ಮೈಸೂರು ಟಿ ನರಸೀಪುರ ಮುಖ್ಯ ರಸ್ತೆ ಹಲನಹಳ್ಳಿ ರಿಂಗ್ ರೋಡ್ ಪಕ್ಕ ಇರುವಂತಹ ರಾಯಲ್ ಓಕೆ ಅಂಗಡಿಯಲ್ಲಿ ಕನ್ನಡವನ್ನೇ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸುತ್ತಿರುವುದು ಕಂಡು ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಕನ್ನಡವನ್ನು ಕಡೆಗಣಿಸಿ ರಾಜಾರೋಷವಾಗಿ ವ್ಯವಹರಿಸುತ್ತಿರುವುದನ್ನು ಎಷ್ಟು ಸರಿ ಎಂದು ಪ್ರಶ್ನಿಸಿ ಆಂಗ್ಲ ಭಾಷೆಯಲ್ಲಿ ಇರುವ ನಾಮಫಲಕ ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನು ಅಳವಡಿಸಲಿಲ್ಲ ಎಂದರೆ ಕಪ್ಪು ಬಣ್ಣ ಹಚ್ಚುವುದರ ಮೂಲಕ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಖಡಕ್ ಎಚ್ಚರಿಕೆಯನ್ನು ನೀಡಿದರು.
ಕಂಡು ಈ ಮಟ್ಟಿಗೆ ರಾಜರೋಷವಾಗಿ ಕನ್ನಡ ನಾಡಲ್ಲಿ ಈ ರೀತಿ ಅಧಿಕಾರ ಕುದುರಿಸ್ತಾ ಇದ್ದಾರೆ, ವಹಿವಾಟು ಮಾಡ್ತಾ ಇದ್ದಾರೆ ಅಂದರೆ ಅಧಿಕಾರ ಸತ್ತೋಗಿದೆಯಾ ಇದೆಯಾ, ಅಧಿಕಾರಿಗಳು ಕಣ್ಣು ಹಿಂಗೋಗಿದೆಯಾ ಇಲ್ವೋ, ಅಧಿಕಾರಿಗಳ ಕಣ್ಣು ಹಿಂಗೋಗಿದೆಯಾ ಅಂತ ಇಂಥ ದೊಡ್ಡ ಒಂದು ವಹಿವಾಟಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾವ ರೀತಿ ಪರವಾನಗಿ ಕೊಟ್ಟಿದ್ದಾರೆ, ಅನುಮತಿ ಯಾವ ರೀತಿ ಕೊಟ್ಟಿದ್ದಾರೆ? ಇವರು ಹೊಟ್ಟೆಗೆ ಅನ್ನ ತಿಂತಾರೋ ಮಣ್ಣು ತಿಂತಾರೋ? ಈ ಅಧಿಕಾರಿಗಳು ಕನ್ನಡ ನಾಡಲ್ಲಿದ್ದಾರಾ, ಇಲ್ಲ ಆಂಧ್ರ ಪ್ರದೇಶದಲ್ಲಿದ್ದಾರಾ, ಇಲ್ಲ ತಮಿಳ್ನಾಡಲ್ಲಿದ್ದಾರಾ, ಇಲ್ಲ ತೆಲಂಗಾಣದಲ್ಲಿದ್ದಾರಾ, ಇಲ್ಲ ಮಧ್ಯಪ್ರದೇಶದಲ್ಲಿದ್ದಾರಾ? ಇವ್ರು ಏನು ಕಣ್ಣು ಹಿಂಗೋಗಿದೆ, ಕಣ್ಣು ಮೊಳಕೆ ಮೊಳಕೆ ಬಂದ್ಬಿಟ್ಟಿದ್ಯಾ? ಆ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಅವ್ರ ಕಣ್ಣು ಕಿತ್ತಾಕ್ಬಿಟ್ಟವಳ ಏನೋ ಗೊತ್ತಿಲ್ಲಪ್ಪ. ಇಂಥ ಅವಿವೇಕಿ ಅಧಿಕಾರಿಗಳ ನಡುವೆ ನಾವು ಏನಾರಿ ಹೋರಾಟ ಮಾಡವ ಅಂತ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಮೈಸೂರಿನಲ್ಲಿ ಸಾಂಸ್ಕೃತಿಕ ನಗರ ಅಂತ ಹೇಳೋವಂಥ ಅಧಿಕಾರಿಗಳು, ಅರಮನೆಗಳ ನಗರ ಅಂತ ಹೇಳೋವಂಥ ಅಧಿಕಾರಿಗಳು, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಪುಣ್ಯಭೂಮಿ ಅಂತ ಹೇಳೋವಂಥ ಜನಪ್ರತಿನಿಧಿಗಳು, ಹುಚ್ಚು ಅಧಿಕಾರಿಗಳು, ಇವ್ರಿಗೆ ಯಾವ ಮಟ್ಟಿಗೆ ನಾವು ಮಂಗಳಾರತಿ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹೋಗಿ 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 ನಾನು.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ, ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಪುಣ್ಯಭೂಮಿಲಿ ಆಂಗ್ಲ ಭಾಷೆಗೆ ಎಷ್ಟೊಂದು ಒತ್ತು ಕೊಟ್ಟಿದ್ದಾರೆ. ಕನ್ನಡ ಭಾಷೆಯನ್ನು ಕಡೆಗಣಿಸಿ ಕನ್ನಡ ಶೇಕಡ ಒಂದು ಹತ್ತರಿಂದ ಹದಿನೈದು ಭಾಗ ಇದೆ, ಆಂಗ್ಲ ಭಾಷೆ ಎಂಬತ್ತೈದರಿಂದ ತೊಂಬತ್ತು ಭಾಗ ಇದೆ. ನಾವು ನಾವು ಏನಾರಿ ಅಧಿಕಾರಿಗಳಿಗೆ, ಬಂಡ ಅಧಿಕಾರಿಗಳಿಗೆ, ಹಣಬಾಕ ಅಧಿಕಾರಿಗಳಿಗೆ, ಏಡಿ ಅಧಿಕಾರಿಗಳಿಗೆ ಏನಾರಿ ಚೀಮಾರಿ ಹಾಕೋಣ, ನಮಗೆ ತಡೆಯಕ್ಕಾಗ್ತಾ ಇಲ್ಲ. ಪವಿತ್ರ ಇಂಥ ಪವಿತ್ರವಾದಂಥ ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ಈ ರೀತಿ ಕನ್ನಡವನ್ನ ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡುವಂತ ಇಂಥ ಅವಿವೇಕಿ ಉದ್ದಿಮೆದಾರರನ್ನ ದಯಮಾಡಿ ನಗರ ಪಾಲಿಕೆಯವರು ದಂಡ ವಿಧಿಸುವುದರ ಮೂಲಕ ಅವ್ರನ್ನ ಎಡಮುರಿ ಕಟ್ಟಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಇನ್ನೊಂದು ವಾರದೊಳಗಡೆ ಇವ್ರೇನಾದ್ರೂ ಬಂದು ಇದನ್ನು ತೆರವುಗೊಳಿಸಿ, ಆಂಗ್ಲ ಭಾಷೆಯನ್ನು ತೆರವುಗೊಳಿಸಿ ಕನ್ನಡ ನಾಮಫಲಕ ಹಾಕ್ಲಿಲ್ಲ ಅಂದ್ರೆ ಇನ್ನು ಇಪ್ಪತ್ತ ಎಂಟನೇ ತಾರೀಕು ಕಪ್ಪು ಬಣ್ಣ ಹಚ್ಚುವುದರ ಮೂಲಕ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನಾನು ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ.